ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವು ಮೇಷರಾಶಿಯವರಾಗಿದ್ದರೆ ಹಾಗೆ ನಿಮ್ಮ ಪರಿಚಿತರಲ್ಲಿ ಸ್ನೇಹಿತರಲ್ಲಿ ಮೇಷರಾಶಿಯವರಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ಈ ದಿನ ನಾವು ಮೇಷರಾಶಿಯವರ ಪೂರ್ವಜನ್ಮದ ಕರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಈ ಜನ್ಮದಲ್ಲಿ ನೀವು ಎದುರಿಸೋ ಸವಾಲುಗಳು, ನಿಮ್ಮ ಯಶಸ್ಸು ಹಾಗೂ ನಿಮ್ಮ ಮಾನಸಿಕ ಸ್ಥಿತಿ ನಿಮ್ಮ ಪೂರ್ವಜನ್ಮದ ಕರ್ಮದ ಜೊತೆ ಹೇಗೆ ಸಂಪರ್ಕ ಹೊಂದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ವೀಕ್ಷಕರೇ, ನಿಮ್ಮ ಆತ್ಮಶಕ್ತಿಯ ಮೂಲನೇ ನಿಮ್ಮ ನಾಯಕತ್ವದ ಗುಣ. ಕೇವಲ ಶರೀರದ ಶಕ್ತಿಯಲ್ಲ, ನಿಮ್ಮ ಆತ್ಮ ಕೂಡ ಶಕ್ತಿಯಿಂದ ತುಂಬಿರುತ್ತೆ. ನಿಮ್ಮ ಶಕ್ತಿ ಸಾಮರ್ಥ್ಯ, ಆತ್ಮವಿಶ್ವಾಸ ಅನ್ನೋದು ನಿಮ್ಮ ಪೂರ್ವಜನ್ಮದಿಂದನೇ ಬಂದಿರುತ್ತೆ. ನೀವು ಪೂರ್ವಜನ್ಮದಲ್ಲಿ ಯೋಧರಾಗಿರ್ತೀರ, ಯುದ್ಧಗಳಲ್ಲಿ ಭಾಗವಹಿಸಿರ್ತೀರ, ನಿಮ್ಮ ಧರ್ಮ, ನಿಮ್ಮ ನಂಬಿಕೆ ಹಾಗೂ ನಿಮ್ಮ ನೈತಿಕತೆಗಾಗಿ ಹೋರಾಟ ಮಾಡಿರ್ತೀರ. ಈ ಹೋರಾಟಗಳೇ ನಿಮ್ಮ ಆತ್ಮಕ್ಕೆ ಅಗಾಧವಾದ ಶಕ್ತಿಯನ್ನು ತಂದುಕೊಟ್ಟಿರುತ್ತೆ. ನಿಮ್ಮ ರಾಶಿಯ ಅಧಿಪತಿ ಮಂಗಳ ಗ್ರಹ. ಮಂಗಳನ ಆಶೀರ್ವಾದದಿಂದಾಗಿ ನಿಮ್ಮಲ್ಲಿ ಕ್ರಿಯಾಶೀಲತೆ, ಶೌರ್ಯ, ಗರಿಮೆ, ಅದರ ಜೊತೆಗೆ ಕೋಪನೂ ಕೂಡ ಹೆಚ್ಚಾಗಿರುತ್ತೆ. ನೀವು ಪೂರ್ವಜನ್ಮದಲ್ಲಿ ಧರ್ಮಯುದ್ಧದಲ್ಲಿ ಭಾಗಿಯಾಗಿರ್ತೀರ. ನೀವು ಯುದ್ಧವನ್ನೇನೋ ಗೆದ್ದಿರ್ತೀರ, ಆದರೆ ಅತಿಯಾದ ಕೋಪ ಹಾಗೂ ಕ್ರೌರ್ಯ ಪ್ರದರ್ಶನ ಮಾಡಿರ್ತೀರ. ಈ ಕಾರಣದಿಂದಾಗಿ ನಿಮಗೆ ಈ ಜನ್ಮದಲ್ಲಿ ಕೂಡ ಆಕಸ್ಮಿಕವಾಗಿ ಕೋಪ ಬರುತ್ತೆ, ತಾಳ್ಮೆಯ ಕೊರತೆ ಇರುತ್ತೆ. ನೀವು ಪ್ರಯತ್ನ ಮಾಡಿದ್ರೂ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಯಾವುದೇ ವಿಷಯಕ್ಕೆ ಆದ್ರೂ ತಕ್ಷಣದ ಪ್ರತಿಕ್ರಿಯೆ ಕೊಡ್ತೀರಾ. ಹಾಗೆ ನಿಮ್ಮಲ್ಲಿ ನಾಯಕನಾಗುವ ಎಲ್ಲ ಗುಣಗಳು ಇರುತ್ತೆ. ಯಾರೋ ಒಬ್ಬರಿಗೆ ಅನುಯಾಯಿಯಾಗಿ ಅವರ ಹಿಂದೆ ಹೋಗೋ ಬದಲು ಎಲ್ಲರಿಗಿಂತ ಮುಂದೆ ಹೋಗೋಕ್ಕೆ, ನಾಯಕರಾಗೋಕ್ಕೆ ಇಷ್ಟಪಡ್ತೀರಾ. ನೀವು ನಿಮ್ಮ ಶಕ್ತಿಯನ್ನು, ನಿಮ್ಮ ಕೋಪವನ್ನು ಹೇಗೆ ಬಳಸ್ತೀರಾ ಅನ್ನೋದರ ಮೇಲೆ ಈ ಜನ್ಮದಲ್ಲಿ ಫಲಗಳು ಸಿಗುತ್ತೆ. ನೀವು ಪೂರ್ವಜನ್ಮದಲ್ಲಿ ನಿಮ್ಮ ಶತ್ರುಗಳನ್ನು ಕ್ಷಮಿಸದೆ ಕ್ರೂರವಾಗಿ ಶಿಕ್ಷೆ ವಿಧಿಸಿರ್ತೀರ. ನಿಮ್ಮ ರಾಜಕೀಯ ಹೋರಾಟದಲ್ಲಿ ನಿಮ್ಮ ಎಲ್ಲ ಪ್ರತಿಸ್ಪರ್ಧಿಗಳನ್ನು ನಾಶ ಮಾಡಿರ್ತೀರ. ನಿಮ್ಮ ಅತಿಯಾದ ಕ್ರೋಧದಿಂದಾಗಿ ಬೇರೆಯವರಿಗೆ ತೊಂದರೆಯಾಗಿರುತ್ತೆ. ಈ ಕರ್ಮಗಳ ಫಲವನ್ನು ಈ ಜನ್ಮದಲ್ಲಿ ಎದುರಿಸ್ತೀರ. ಆಕಸ್ಮಿಕವಾಗಿ ಅಪಘಾತಗಳಾಗುತ್ತೆ, ಶರೀರಕ್ಕೆ ಪೆಟ್ಟುಗಳು ಬೀಳುತ್ತೆ, ಶಸ್ತ್ರಚಿಕಿತ್ಸೆಗೆ ಒಳಗಾಗೋ ಸಂದರ್ಭಗಳು ಬರುತ್ತೆ. ತಲೆಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು, ಒತ್ತಡ ನಿಮಗೆ ಬಾಧೆ ಕೊಡುತ್ತೆ. ಕೆಲವೊಮ್ಮೆ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಅನಿಸುತ್ತೆ. ಯಾಕಂದರೆ ನಿಮ್ಮ ನಂಬಿಕಸ್ಥರೇ ನಿಮಗೆ ಮೋಸ ಮಾಡ್ತಾರೆ. ಇವತ್ತು ನಿಮ್ಮ ಪರ ಇದ್ದವರು ನಾಳೆ ನಿಮ್ಮ ವಿರುದ್ಧ ನಿಂತ್ಕೋತಾರೆ. ನಿಮ್ಮ ಕ್ರೋಧದ ಕಾರಣದಿಂದಾಗಿ ನಿಮ್ಮ ಬಂಧುಗಳ ಜೊತೆ ಸಂಬಂಧಗಳು ಹಾಳಾಗುತ್ತೆ.
ಪ್ರತಿನಿತ್ಯ ನಿಮ್ಮ ಬದುಕಿನಲ್ಲಿ ಸವಾಲುಗಳನ್ನು ಎದುರಿಸ್ತೀರಾ. ನಿಮ್ಮ ಬದುಕೇ ಒಂದು ಹೋರಾಟ ಆಗಿರುತ್ತೆ. ನೀವು ನೆಮ್ಮದಿಯಿಂದ ಶಾಂತಿಯಿಂದ ಇರಬೇಕು ಅಂದರೆ ನಿಮ್ಮ ಶಕ್ತಿ ಹಾಗೂ ನಿಮ್ಮ ಕ್ರೋಧದ ಮೇಲೆ ನಿಯಂತ್ರಣ ಸಾಧಿಸಬೇಕು, ಸಹನೆಯನ್ನು ಮೈಗೂಡಿಸ್ಕೋಬೇಕು. ನಿಮ್ಮ ಶಕ್ತಿಯನ್ನು ಬೇರೆಯವರ ಸಹಾಯಕ್ಕೆ, ಕಷ್ಟದಲ್ಲಿ ಇರುವವರನ್ನು ರಕ್ಷಣೆ ಮಾಡೋದಕ್ಕೆ ಬಳಸಬೇಕು. ದೇವರು ನಿಮಗೆ ಎಂಥದೇ ಕಷ್ಟವನ್ನು ಎದುರಿಸುವಂಥ ಸಾಮರ್ಥ್ಯ ಕೊಟ್ಟಿರ್ತಾನೆ. ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ಸಮಾಜದ ಒಳಿತಿಗಾಗಿ ಬಳಸಿದರೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಪ್ರತಿಯೊಂದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಭಗವಂತ ಶ್ರೀಕೃಷ್ಣ ಹೇಳ್ತಾರೆ, ಅರ್ಜುನನಿಗೆ ಹೇಳೋ ಮಾತಿದು, ಯಾರು ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಸ್ವಾರ್ಥ ಬಿಟ್ಟು ಸಮಾಜದ ಒಳಿತಿಗಾಗಿ ಬಳಸ್ತಾರೋ ಅವರ ಸಂಪೂರ್ಣ ಯೋಗಕ್ಷೇಮವನ್ನು ಸ್ವಯಂ ನಾನೇ ನೋಡ್ಕೋತೀನಿ ಅಂತ. ಈ ಮಾತು ಮೇಷರಾಶಿಯವರಿಗೆ ಅನ್ವಯಿಸುತ್ತೆ. ವೀಕ್ಷಕರೇ, ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಗೌರವ ಕೊಡೋದು ನಮ್ಮನ್ನು, ನಮ್ಮ ದೇಶವನ್ನು ರಕ್ಷಣೆ ಮಾಡೋ ನಮ್ಮ ಯೋಧರಿಗೆ ಅಲ್ವಾ? ನೀವು ಹಾಗೇನೆ ಒಬ್ಬ ಯೋಧನ ರೀತಿ ಧರ್ಮ, ದೇಶ ಹಾಗೂ ಈ ಸಮಾಜದ ರಕ್ಷಣೆ ಮಾಡಬೇಕಾಗತ್ತೆ. ನಿಮ್ಮಲ್ಲಿ ಭಾವನೆಗಳು ಕಡಿಮೆ ಇರುತ್ತೆ. ನೀವು ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಜೀವನದ ನಿರಂತರ ಸವಾಲುಗಳನ್ನು ಎದುರಿಸೋದ್ರಲ್ಲಿ ಮುಳುಗಿ ಹೋಗಿರ್ತೀರ. ಇದರಿಂದಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಅಸ್ಥಿರತೆಯನ್ನು, ಸಾಮರಸ್ಯದ ಕೊರತೆಯನ್ನು ಅನುಭವಿಸ್ತೀರ. ಭಾವನಾತ್ಮಕವಾಗಿ ಹತ್ತಿರ ಆಗೋಕ್ಕೆ ಆಗೋದಿಲ್ಲ ನಿಮಗೆ. ನೀವು ಪ್ರಯತ್ನ ಪಟ್ಟರೂ ನಿಮ್ಮ ಮನಸ್ಸು ಬಿಡೋದಿಲ್ಲ ನಿಮ್ಮನ್ನು. ಇದರಿಂದಾಗಿಯೇ ನಿಮ್ಮ ಸಂಬಂಧಗಳು ಹಾಳಾಗುತ್ತೆ. ನೀವು ಯಾರನ್ನ ನಿಮ್ಮ ಆತ್ಮೀಯರು ಹಾಗೂ ನಿಮಗೆ ತುಂಬ ಹತ್ತಿರದವರು ಅಂತ ಭಾವಿಸಿರ್ತೀರೋ ಅವ್ರು ನಿಮ್ಮಿಂದ ಅನಿರೀಕ್ಷಿತವಾಗಿ ದೂರ ಹೊರಟೋಗ್ತಾರೆ. ಅನಾಥ ಮನಸ್ಥಿತಿ ಉಂಟಾಗುತ್ತೆ. ಮನೆಯಲ್ಲಿದ್ರೂ ಒಂಟಿತನದ ಅನುಭವ ಆಗುತ್ತೆ. ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದರೆ ನೀವು ನಿಮ್ಮ ಪ್ರೀತಿಯನ್ನು ನಿರ್ವಹಣೆ ಮಾಡೋದನ್ನು ಕಲಿಬೇಕು. ನೀವು ಯಾರಿಗಾದ್ರೂ ನೋವು ಕೊಟ್ಟರೆ ಅದು ನಿಶ್ಶಬ್ದವಾಗಿ ನಿಮಗೇನೆ ವಾಪಸ್ ಬರುತ್ತೆ. ಮೇಷರಾಶಿಯವ್ರಿಗೆ ನಿಮ್ಮ ಶಕ್ತಿ ಹಾಗೂ ಸಾಮರ್ಥ್ಯನೇ ದೇವರು ನಿಮಗೆ ಕೊಟ್ಟಿರೋ ವರ ಅಂತ ಹೇಳ್ಬೋದು. ರಿಲೇಷನ್ಶಿಪ್ ಇರ್ಬೋದು, ಕೆರಿಯರ್ ಇರ್ಬೋದು, ಕಾಂಪಿಟೇಷನ್ ಇರ್ಬೋದು, ಅದು ಎಂಥದೇ ಚಾಲೆಂಜ್ ಬಂದ್ರೂ ಎದುರಿಸುವಂಥ ಸಾಮರ್ಥ್ಯ ಇರುತ್ತೆ ನಿಮಗೆ. ಬಂಡೆನೇ ಬೇಕಾದರೂ ಕುಟ್ಟಿ ಪುಡಿ ಮಾಡುವಂಥ ಆತ್ಮವಿಶ್ವಾಸ ಇರುತ್ತೆ ನಿಮ್ಮಲ್ಲಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಧೈರ್ಯ, ಶಕ್ತಿ, ಸಾಮರ್ಥ್ಯವನ್ನು ಧರ್ಮ ಮಾರ್ಗದಲ್ಲಿ ಬಳಸಬೇಕು, ಪರೋಪಕಾರ ಮಾಡಬೇಕು. ವಿಶೇಷವಾಗಿ ನೊಂದವರಿಗೆ, ಗಾಯಗೊಂಡವರಿಗೆ, ಸಮಾಜದಲ್ಲಿ ಶೋಷಣೆಗೆ ಒಳಗಾದವರಿಗೆ ಸಹಾಯ ಮಾಡಬೇಕು. ಸಹನೆ ಹಾಗೂ ಶಾಂತಿಯ ಮೂಲಕ ನಿಮ್ಮ ಶಕ್ತಿಯನ್ನು ಬಳಸಬೇಕು. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Ramu Astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.